ಮಲೆಬೆನ್ನೂರು ಪೊಲೀಸ್ ಠಾಣೆ ಬೀಟ್ನಲ್ಲಿ ನಾನು ASI Srinivas ಅಂತ ಹೇಳ್ಬಿಟ್ಟು, ನಾನು ಈ ಬೀಟಿನ ಉಸ್ತುವಾರಿ, ನಮ್ಮ ಮೇಲಧಿಕಾರಿ ನಮ್ಮ ಮಾನ್ಯ PSI Saheb ಇರ್ತಾರೆ. ನನ್ನ ಈ ಬೀಟಿಯಲ್ಲಿ ಇರ್ತಕ್ಕಂಥ ಪೊಲೀಸ್ ಕಾನ್ಸ್ಟೇಬಲ್ ಯಾರಪ್ಪ ಅಂತಂದ್ರೆ, ಮತ್ತೆ ಆನಂದ ಅಂತ ಹೇಳ್ಬಿಟ್ಟು, ಮತ್ತೆ ಪ್ರಶಾಂತ್ ಅಂತ ಹೇಳ್ಬಿಟ್ಟು, ಮತ್ತೆ ಹೆಡ್ ಕಾನ್ಸ್ಟೇಬಲ್ ಲಕ್ಷ್ಮಣ ಅಂತ ಇರ್ತಾರೆ. ನೀವು ಯಾರನ್ನ ಕೇಳಿದ್ರೆ ಮಲೆಬೆನ್ನೂರಲ್ಲಿ ನಿಮ್ ಬೀಟ್ ಪೊಲೀಸ್ನವ್ರು ಗೊತ್ತಿದಾರ ಅಂತ ಕೇಳಿದ್ರೆ ಯಾರ ಹೆಸರು ಹೇಳ್ತೀರಾ? ನಿಮ್ ಬೀಟ್ ಪೊಲೀಸ್ನವರ ಯಾರು ಅಂತ ಕೇಳಿದ್ರೆ ನಿಮಗೆ ಗೊತ್ತಿರಬೇಕು. ಯಾಕಂದ್ರೆ ನೀವೇನಾದ್ರೂ ಆದ್ರೆ ಇಮಿಡಿಯೇಟ್ ಆಗಿ ಮಾಹಿತಿ ಕೊಡೋದು ಯಾರಿಗೆ ಕೊಡಬೇಕು? ತಕ್ಷಣ ನಿಮಗೆ ಗೊತ್ತಿರಬೇಕು. ನಮ್ಮ ಮನೆಗೆ, ಮನೆ ಮನೆಗೆ ಬಂದಿರತಕ್ಕಂಥ ಪೊಲೀಸು ನಮ್ಮ ಸಹಾಯಕ್ಕೆ, ನಮ್ಮ ಗ್ರಾಮದ, ನಮ್ಮ ಪಟ್ಟಣದ ಒಬ್ಬ ಪೊಲೀಸ್ ಅಧಿಕಾರಿಗಳು ನಮಗೆ ಪರಿಚಯ ಇರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಕಲ್ಪನೆ ಇರಬೇಕು. ಅದರಲ್ಲಿ ನಾನು ಶ್ರೀನಿವಾಸ ಅಂತ ಇರ್ತೀನಿ, Assistant Sub Inspector of Police Malebennur. ಮತ್ತೆ ಹೆಡ್ ಕಾನ್ಸ್ಟೇಬಲ್ ಲಕ್ಷ್ಮಣ ಅಂತ ಇರ್ತಾರೆ, ಅವರು ಸಹ ನಿಮ್ಮ ಸಹಾಯಕ್ಕೆ ಯಾವಾಗಲೂ. ಅದೇ ರೀತಿ ನಮ್ಮ ಆನಂದ್ ಅಂತ ಇರ್ತಾರೆ, ಇವರು ಸಹ, ಇವರು ಆನಂದ್ ಅಂತ ಹೇಳಿ, ಮತ್ತೆ ಪ್ರಶಾಂತ್ ಅಂತ ಇರ್ತಾರೆ. ಅವ್ರು ಎನಿ ಟೈಮ್ ನೀವು ಕಾಲ್ ಮಾಡಿದ್ರೆ ನಿಮ್ಮ ತೊಂದರೆಗಳಿಗೆ ಸ್ಪಂದಿಸ್ತಾರೆ. ಅವರು ಇಂಥ ಹೊರಗಡೆ ಅನ್ಯ ಕರ್ತವ್ಯಗಳಿಗೆ ಹೋಗಿದ್ರು ಸಹ ಪೊಲೀಸ್ ಠಾಣೆಗೆ ಇಮಿಡಿಯೇಟ್ ಆಗಿ ಮಾಹಿತಿಯನ್ನು ನೀಡ್ತಾರೆ. ದಯವಿಟ್ಟು ಇವರೆಲ್ಲರಿಗೂ ಮನೆ ಮನೆಗೆ ಬಂದಾಗ ನೀವೆಲ್ಲರೂ ಸಹಕರಿಸಬೇಕು. ನಿಮ್ಮ ಮನೆಗೆ ಹೇಳಬೇಕು, ಹೆಣ್ಮಕ್ಳು, "ಏ, ಯಾರೋ ಬಂದ್ಬಿಟ್ಟಿದ್ದಾರೆ, ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾರೆ" ಯಾವುದು ಅಸಹ್ಯ ಪಡೋದು ಬೇಕಾಗಿಲ್ಲ. ನಿಮ್ಮ ಮನೆ ಗುರ್ತಿರೋದು. ನಮ್ಮ ಒಂದು ಈ ಕಾನ್ಸೆಪ್ಟ್ ಅನ್ನ ನಿಮ್ಮ ಮನೆ ಮನೆಗೆ ಜಾರಿ ಮಾಡಿ.
ಇಂದು ಮಲೆಬೆನ್ನೂರಿನ ಸುನ್ನಿ ಜಾಮಿಯಾ ಶಾದಿ ಮಾಲ್ನಲ್ಲಿ ಮಲೆಬೆನ್ನೂರು ಪೊಲೀಸ್ ಠಾಣೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಹಾಗೂ ಶ್ರೀ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾಗರಿಕ ಸೌಹಾರ್ದ ಸಭೆಯನ್ನು ಆಯೋಜಿಸಲಾಗಿತ್ತು. ಸದರಿ ಸಭೆಯಲ್ಲಿ ಹರಿಹರದ ವೃತ್ತ ನಿರೀಕ್ಷಕರಾದ ಸುರೇಶ್ ಸಗರಿ ಮತ್ತು ಮಲೆಬೆನ್ನೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಾರೂನ್ ಅಖ್ತರ್ ಮತ್ತು ಠಾಣೆಯ ಎಲ್ಲಾ ಸಿಬ್ಬಂದಿಗಳು ಮತ್ತು ಊರಿನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ ತೋಫಿಕುಲ್ಲಾ, SMART NEWS, ಮಲೆಬೆನ್ನೂರು.
ಮತ್ತೆ ನಮ್ಮ DG ಸಾಹೇಬರು, ಸಲೀಂ ಸಾಹೇಬರು ಒಂದು ಕಾನ್ಸೆಪ್ಟ್ ಅನ್ನು ತಂದಿದ್ದಾರೆ. ಯಾವ ಕಾನ್ಸೆಪ್ಟ್ ಅದು? ಮನೆ ಮನೆ ಪೊಲೀಸ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅದನ್ನ ನಮ್ಮ ಮನೆ SP madam ಅವರು ಎಲ್ಲ ಊರಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲ ಮನೆಗೂ ಆ ಪ್ರೋಗ್ರಾಮು, ಅದರ ಉದ್ದೇಶ ರೀಚ್ ಆಗ್ಬೇಕಂತ ಹೇಳಿ ಎಲ್ಲರೂ ಈಗ ಎಲ್ಲರೂ ಮನೆ ಹತ್ರನೂ ಈಗ ಪೊಲೀಸರು ಬರ್ತಾ ಇದ್ದಾರೆ, ಬಂದು ಕೇಳ್ತಾ ಇದ್ದಾರೆ, ನಿಮ್ಮ ಕುಂದುಕೊರತೆ ಕೇಳ್ತಾ ಇದ್ದಾರೆ, ಏನು ಎತ್ತ, ಅಕ್ಕಪಕ್ಕ ಏನಾದರೂ ಇಲ್ಲಿಗಲ್ ಆಕ್ಟಿವಿಟೀಸ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಕೇಳ್ತಾ ಇದ್ದಾರೆ, ಯಾರ್ಯಾರು ಎಲ್ಲೇನೋ ಇಲ್ಲಿಗಲ್ ಆಕ್ಟಿವಿಟೀಸ್ ಇದೆಯಾ, ಊರಲ್ಲಿ ಏನಾದರೂ ತೊಂದರೆ ತೊಂದರೆಗಳಿದೆಯಾ, ಇಲ್ಲ ಬೇರೆ ಏನಾದರೂ ವಿಷಯಗಳಿದೆಯಾ, ಎಲ್ಲ ಸುಗಮವಾಗಿ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಬಟ್ ಅಷ್ಟು ಜನ ರೀಚ್ ಆಗ್ತಾ ಇಲ್ಲ. ಈಗ ಊರಲ್ಲಿ ಎಷ್ಟು ಜನ ಇದ್ದಾರಪ್ಪ? ಊರಲ್ಲಿ ಒಂದು 500 ಜನ ಇರ್ತಾರೆ. 500 ಜನರಲ್ಲಿ ನಾವು ಬಂದು ಒಂದು 50 ಜನ ಮೀಟ್ ಮಾಡಿ ಹೋದ್ರೆ ಎಲ್ಲರಿಗೂ ರೀಚ್ ಆಗಕ್ಕಾಗಲ್ಲ. ಸೊ ಆ ಉದ್ದೇಶದಿಂದ ಏನ್ ಮಾಡಿದ್ದಾರೆ? ಮನೆ ಮನೆ ಪೊಲೀಸ್ ಅಂತ ಮಾಡಿದ್ದಾರೆ. ಈ ಮನೆ ಮನೆ ಪೊಲೀಸಲ್ಲಿ ಪೊಲೀಸವರು ಖುದ್ದಾಗಿ ಬಂದು ನಿಮ್ಗೆ ಅವ್ರು ಬರ್ತಿರಲ್ಲ, ಸಿಗ್ತಿರಲ್ಲ, ಗೊತ್ತಿರಲ್ಲ. ಸೊ ಅಂತ ಟೈಮಲ್ಲಿ ನಮ್ಮ ಪೊಲೀಸರು ಬಂದಾಗ ಆ ಪಕ್ಕದ ಮನೆಯವ್ರು ಹೇಳ್ತಾರೆ ಏನಂತ, ಇಲ್ಲ ಅಲ್ಲಿ ಅಜ್ಜ ಅಜ್ಜಿ ಇದ್ದಾರೆ, ತುಂಬಾ ದಿನದಿಂದ ಆಚೆ ಬಂದಿಲ್ಲ. ನಾವು ಹೋಗಿ ಅಂತ ಟೈಮಲ್ಲಿ ನಾವು ಹೋಗಿ ಅಲ್ಲಿ ವಿಚಾರಿಸಿದಾಗ ಅವ್ರು ಬದುಕಿದಾರೋ ಇಲ್ವೋ, ಹೆಲ್ತಿ ಇದಾರೋ ಇಲ್ವೋ, ಇಲ್ಲ ಅಟ್ಲೀಸ್ಟ್ ಅವ್ರು ಇಲ್ಲ ಅಂತ ಹೇಳಿದ್ರೆ ನೀವು.
ಮುಂದೆ ಬರ್ತಕ್ಕಂಥ ಮುನ್ಸೂಚನೆಯನ್ನು ಅಳವಡಿಸಿಕೊಂಡು ಕಾರ್ಯಾಚರಣೆ ನಿರ್ವಹಿಸಬೇಕು. ಯಾರು ಏನಾದ್ರು ಕೇಳಿದ್ರೆ ಕೇಳ್ಬೋದು.
ಗೌರಿ ಗಣೇಶ ಹಬ್ಬ ಪ್ರಾರಂಭ ಆಗ್ತದೆ. ಗಣೇಶ ಮೂರ್ತಿ ಸ್ಥಾಪನೆ ಆಗ್ತವೆ. ಈ ಗಣೇಶ ಹಬ್ಬ ನಾವು ಇಲ್ಲದೆ, ಭೇದವಿಲ್ಲದೆ, ಶಾಂತಿಯುತವಾಗಿ, ಸಂಭ್ರಮದಿಂದ, ಭಕ್ತಿಪೂರ್ವಕವಾಗಿ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಂತೆ ನಾವು ಪೊಲೀಸ್ ಇಲಾಖೆಯವರು ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ಮಾಡ್ತೀವಿ. ನಮ್ಮೊಂದಿಗೆ ಪೊಲೀಸ್ ಮಿತ್ರ ಪಡೆ ಅಂತ ಮಲೆಬೆನ್ನೂರಲ್ಲಿ ಮಾಡಿದ್ದೀವಿ. ಆ ಮಿತ್ರ ಪಡೆಯವರನ್ನ ನಾವು ನಮ್ಮ ಜೊತೆ ಕರ್ಕೊಂಡು ಬಂದೋಬಸ್ತ್ ಮಾಡ್ತೀವಿ. ಮತ್ತು ಸಾರ್ವಜನಿಕರು ಸಹ ಈ ಒಂದು ಹಬ್ಬಗಳಲ್ಲಿ ನಮ್ಮೊಂದಿಗೆ ಕೈ ಜೋಡಿಸಿ ಸಹಕರಿಸಿ ಪ್ರತಿಯೊಬ್ಬರಿಗೂ ನಾವು ರಕ್ಷಣೆ ನೀಡೋದ್ರ ಜೊತೆಗೆ ಈ ದೇಶದ, ಈ ನೆಲದ ಸಂಸ್ಕೃತಿ ಮತ್ತು ಎಲ್ಲ ಧರ್ಮಗಳ ಒಂದು ಗೌರವವನ್ನು, ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಮುಂದೆ ಗೌರಿಗಳು ಮಾಡಬೇಕು, ಏನು ಮಾಡಬಾರ್ದು ಅಂತ ಮತ್ತೆ ನಾವು ಪ್ರಕಟಣೆ ಮಾಡ್ತೀವಿ. ಮತ್ತು ಪ್ರತಿಯೊಬ್ಬರ ರಕ್ಷಣೆ ನಮ್ಮ ಆದ್ಯ ಕರ್ತವ್ಯ. ಏನೇ ಇದ್ರೂ ನಮಗೆ ಬಂದು ಹೇಳಬೇಕು. ಪೊಲೀಸ್ ಅಂದರೆ ಭಯವಲ್ಲ, ಭರವಸೆ ಅನ್ನುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮನ್ನು ಪ್ರೋತ್ಸಾಹ ಮಾಡಿ, ನಮ್ಮೊಂದಿಗೆ ಸಹಕರಿಸಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅವರಿಗೆ ಮಾಹಿತಿಯನ್ನು ನೀಡಿ ಮತ್ತು ನಿಮ್ಮ ಕುಂದುಕೊರತೆಗಳನ್ನು ಸಹ ಅವರೊಂದಿಗೆ ಶೇರ್ ಮಾಡಿ. ಮತ್ತು ನಾವೇನು ಹೇಳ್ಬೇಕು ಅದನ್ನ ಪೋಸ್ಟ್ ಮೂಲಕ, ಮೆಸೇಜ್ ಮೂಲಕ, ವಿಡಿಯೋ ಮೂಲಕ ಹೇಳ್ತಾ ಇದ್ದಾರೆ. ಅದನ್ನ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀವಿ. ಅದನ್ನ ತಾವು ನೋಡಿಕೊಂಡು ಏನಾದ್ರು ಡೌಟ್ ಬಂದ್ರೆ ಆ ಬೀಟ್.